ನಾವು ನಾಟಿ ಮಾಡ್ಕೋತೀವಿ. ಓಕೆ, ಪ್ರತಿಯೊಬ್ರು ನೋಡಿ ಅವ್ರಿಗೆಲ್ಲ ಬೆಳಿಗ್ಗೆ ಹೊತ್ತು ಬಂದಿದ್ದಾರೆ, ಕಾಫಿ ತಗೊಬಂದು ಗದ್ದೆಯವರು ಬಂದು ಎಲ್ಲ ಕಾಫಿ ಕುಡ್ಕೊಂಡು ಊಟ ಮಾಡ್ಕೊಂಡು ಇವಾಗ ಖುಷಿ ಖುಷಿಯಾಗಿ ನಮ್ಮ ಸರ್ ಇದು ಭತ್ತ ನೋಡಿ, ನಾವು ಸ್ಟಾರ್ಟಿಂಗು ಭತ್ತನ ಏನ್ ಮಾಡ್ತೀವಿ, ನಾವು ಸ್ಟಾರ್ಟಿಂಗು ಇಪ್ಪತ್ತು ಚೀಲದಲ್ಲೇ ಭತ್ತ ತಗೊಬಂದು ಒಳು ರೆಡಿ ಮಾಡ್ಕೋತೀವಿ.
ಓಕೆ ಓಕೆ ಹಾ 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 ಇದು ಹೇಗ್ ಮಾಡೋದು ಇದು? ಹ್ಮ್ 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 ಹ್ಮ್
ಗದ್ದೆ ಒಳುನ ಅಗಪತಿ ರೆಡಿ ಮಾಡ್ಕೊಂಡು ಭತ್ತ ಅದಕ್ಕೆ ಒಂದ್ ಇಪ್ಪತ್ತು ಚೀಲ ಆದ್ಮೇಲೆ ನೋಡಿ ಹಿಂಗೆ ಭತ್ತ ಎಲ್ಲ ರೆಡಿ ಮಾಡ್ಕೊಂಡು ಹಿಂಗೆ ಇದೆಲ್ಲ ನೋಡಿ ನಾವು ಹಾಕ್ಬೋದು ಬೇಕು ಅಂದ್ರೆ ಇದು ಹಿಂಗಾಯ್ತಲ್ಲ ನೋಡಿ ಸರ್, ಈ ತರ ಈ ತರ ನೋಡಿ.
ಹಾ ಹಾ ಹೌದಾ? ಕೊಡಿ, ನಾನು ಒಂದ್ಸತಿ ಟ್ರೈ ಮಾಡ್ತೀನಿ.
ನೀವು ಹಾಕ್ತೀರಾ ಸರ್? ಹಾಕಿ ಹಾಕಿ.
ಕೊಡಿ ಸರ್, ಮಾಡೋಣ. ಆಕ್ಚುಲಿ ನನಗೂ ಇಂಟ್ರೆಸ್ಟ್ ಅಗ್ರಿಕಲ್ಚರ್ ಅಲ್ಲಿ ಎಲ್ಲ.
ಹೌದೌದು, ಇರ್ಬೇಕು ಸರ್ ಈಗ, ಯಾಕೆಂದ್ರೆ ನಮ್ಮ ದೇಶ ಕೃಷಿ ಪ್ರಧಾನವಾದ ರಾಷ್ಟ್ರ ಅಲ್ಲ.
ಹೇಗ?
ಹಾ ಹೌದು, ಹಾಗೆ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಓಕೆ ಓಕೆ, ಹೋ ಕರೆಕ್ಟ್ ಸರ್.
ಕರೆಕ್ಟಾ? ತಪ್ಪು ಮಾಡ್ತಿದ್ದೀನಿ ಏನಾದ್ರು?
ಇಲ್ಲ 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 ಇಲ್ಲ, ಏನಿಲ್ಲ, ಹಾಗೇನೆ. ಮಹಿಳೆಯರೇ ಹಾಕ ಇದರಿಂದ ಇಳುವರಿ ಚೆನ್ನಾಗಿ ಬೀಳುತ್ತೆ ಅನ್ನೋ ಒಂದು ನಂಬಿಕೆ.